ಶಿಡ್ಲಘಟ್ಟ ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಮತ್ತು ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಬೆಂಗಳೂರು ಪ್ರಾದೇಶಿಕ ನಿರ್ದೇಶಕ ಎಂ ಸೀನಪ್ಪ ಅವರು ಮಾತನಾಡಿ, ಶ್ರೀ ಧರ್ಮಸ್ಥಳ ಕ್ಷೇತ್ರದ ಮಾತೃಶ್ರೀ ಅಮ್ಮನವರು ರಾಜ್ಯದ ಜನತೆಯ ಒಳಿತಿಗಾಗಿ ಚಿಂತನೆ ನಡೆಸುತ್ತಿದ್ದು, ಅವರ ಮಾರ್ಗದರ್ಶನದಲ್ಲಿ ವಾತ್ಸಲ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಇದುವರೆಗೂ 300 ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಜ್ಞಾನ ವಿಕಾಸ ಅಡಿಯಲ್ಲಿ 1000 ಶಾಲೆಗಳನ್ನು ಪುನರ್ಚೇತನಗೊಳಿಸಲಾಗಿದೆ. 100ಕ್ಕೆ 100ರಷ್ಟು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬ್ಯಾಂಕ್ ಹೊಂದಾವಣಿಕೆಯ ಮೂಲಕ ಗುಂಪು ಸಾಲಗಳನ್ನು ನೀಡಲಾಗುತ್ತಿದ್ದು, ಇಂತಹ ಅನೇಕ ಕಾರ್ಯಕ್ರಮಗಳ ಜೊತೆಗೆ ಇಂದು ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಸಂಪನ್ಮೂಲ ವ್ಯಕ್ತಿಗಳು ಜಂಗಮಕೋಟೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಆದ ಡಾಕ್ಟರ್ ಅಂಬಿಕಾರವರು ಮಾತನಾಡಿ, ಆಧುನಿಕ ಜೀವನ ಶೈಲಿಯಲ್ಲಿ ಮಹಿಳೆಯರು ಗರ್ಭಕೋಶ ಸಮಸ್ಯೆ ಮತ್ತು ಕರುಳಿನ ಕ್ಯಾನ್ಸರ್ ಬಗ್ಗೆ ಮಹಿಳೆಯರಿಗೆ ಸಂಬಂಧಿಸಿದಂತೆ ಬಹಳ ಉಪಯುಕ್ತ ಮಾಹಿತಿಯನ್ನು ಎಲ್ಲರೊಂದಿಗೆ ಚರ್ಚೆ ಮಾಡಿ, ಮಹಿಳೆಯರಿಂದಲೂ ಮಾಹಿತಿ ಪಡೆದು ಉತ್ತಮ ಆರೋಗ್ಯದಿಂದಿರಲು ಮನೆ ಕೆಲಸ ಕಾರ್ಯಗಳ ಜೊತೆಗೆ ಯೋಗದ ಬಗ್ಗೆ ಉತ್ತಮ ಮಾಹಿತಿಯನ್ನು ನೀಡಿದರು. ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಡಾಲ್ಫಿನ್ ಶಾಲೆಯ ಚಂದನಾ ಅಶೋಕ್ ಕುಮಾರ್, ಜಿಲ್ಲಾ ಯೋಜನಾಧಿಕಾರಿ ಸಿಎಸ್ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ಸುರೇಶ್ ಗೌಡ ಮುಂತಾದ ಗಣ್ಯರು ಮತ್ತು ಸಿಬ್ಬಂದಿ ಮತ್ತು ಮಹಿಳೆಯರು ಹಾಜರಿದ್ದರು.
ಶಿಡ್ಲಘಟ್ಟ ತಾಲೂಕಲ್ಲಿ ನಿರಂತರವಾಗಿ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದವರು. ಮುಖ್ಯವಾಗಿ ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಜಾಗೃತಿಯನ್ನು ಮೂಡಿಸಿ ಸಮಾಜದ ಮುಖ್ಯವಾಹಿನಿಗೆ ಬರುವಂತಹ ಕೆಲಸವನ್ನ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಒಂದು ಸಂಸ್ಥೆ ಮಾಡ್ತಾ ಇದೆ. ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದಲ್ಲಿ ನಮ್ಮ ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರಿಗೆ ಪ್ರತಿ ತಿಂಗಳು ಅವರ ಬದುಕಿಗೆ ಪೂರಕವಾಗಿ, ಹಾಗೇನೆ ಅವರು ಸಮಾಜದ ಮುಖ್ಯವಾಹಿನಿಗೆ ಬರುವಂತಹ ಉದ್ದೇಶದಿಂದ, ಆರ್ಥಿಕವಾಗಿ ಸ್ವಾವಲಂಬಿಗಳಾಗುವಂತಹ ಉದ್ದೇಶದಿಂದ ಪ್ರತಿ ತಿಂಗಳು ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಮುಖ್ಯವಾಗಿ ಕುಟುಂಬ ನಿರ್ವಹಣೆ ಆಗಿರ್ಬೋದು, ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ಮಕ್ಕಳಿಗೆ ಶಿಕ್ಷಣ ಆಗಿರ್ಬೋದು, ಪೌಷ್ಟಿಕಾಹಾರ ಆಗಿರ್ಬೋದು, ಶುಚಿತ್ವದ ಬಗ್ಗೆ ಆಗಿರ್ಬೋದು, ಪರಿಸರ ಪ್ರಜ್ಞೆಯನ್ನು ಮೂಡಿಸುವಂತಹ ಕಾರ್ಯಕ್ರಮಗಳಾಗಿರ್ಬೋದು, ಸ್ವಉದ್ಯೋಗ ಪೂರಕವಾದಂತಹ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಕಾರ್ಯಕ್ರಮ ಆಗಿರ್ಬೋದು, ನಾಗರಿಕ ಸೌಲಭ್ಯಗಳನ್ನ ಒದಗಿಸುವಂತಹ ಕಾರ್ಯಕ್ರಮ.
ನಾವು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಮಗುನ ಬೆಳೆಯಕ್ ಬಿಡ್ತಾ ಇಲ್ಲ. ಈ ಗಂಡು ಮತ್ತು ಹೆಣ್ಣಿನ ಅನುಪಾತ ಅಂತ ಕರಿತೀವಿ. 980 ಜನ ಗಂಡು ಮಕ್ಳಿದ್ರೆ ಅದರಲ್ಲಿ 800 ಜನ ಹೆಣ್ಮಕ್ಳಿದ್ದಾರೆ. ಲೆಕ್ಕ ಹಾಕೊಳ್ಳಿ, ನಾವು ಸರಿಸಮ ಇರಬೇಕು ಅನುಪಾತ. ಯಾಕಪ್ಪ ಈ ರೀತಿ ಆಗಿದೆ ಅಂದ್ರೆ, ಎಲ್ಲ ಅಬಾರ್ಷನ್ ಮಾಡಿಸಿ ಮಾಡಿಸಿ ಹೆಣ್ಮಗು ಇದೆ ಬೇಡ ಅಂತ ಅಬಾರ್ಷನ್ ಮಾಡಿ ಈ ಒಂದು ಸ್ಥಿತಿಗೆ ಬಂದಿದ್ದೀವಿ. ಈ ನಾರ್ತ್ ಇಂಡಿಯಾ ಕಡೆ ಎಲ್ಲ ಏನಿದೆ ಅಂತಂದ್ರೆ, ತುಂಬಾನೇ ಗಂಡು ಹೆಣ್ಣಿನ ಅನುಪಾತ ಜಾಸ್ತಿ ಡಿಫ್ರೆನ್ಸ್ ಇದೆ. ಒಂದು ಗಂಡಿಗೆ ಇಬ್ಬರು ಹೆಣ್ಮಕ್ಳು, ಅಂದ್ರೆ ಒಂದು ಹೆಣ್ಣು ಮಗುಗೆ ಇಬ್ಬರು ಗಂಡು ಮಕ್ಳಿಗೆ ಮದುವೆ ಮಾಡ್ಬೇಕು. ಆ ರೀತಿ ಮದುವೆ ಮಾಡಿದ್ರೆ ಹೆಣ್ಣಿನ ಅನುಪಾತ ಸರಿ ಹೋಗುತ್ತೆ. ಅಷ್ಟು ಕಷ್ಟ ಇದೆ. ಅಂದ್ರೆ ಈಗ ಎಲ್ಲಿ ನಮ್ಮ ವರದಕ್ಷಿಣೆ ಕೊಟ್ಟು ನಾವು ಮದುವೆ ಮಾಡ್ಕೊಂಡು ಬರ್ತಾರಲ್ಲ, ಆದ್ರೆ ಅಲ್ಲಿ ವಧುದಕ್ಷಿಣೆ ಕೊಟ್ಟು ಮಾಡ್ಕೊಂಡು ಬರ್ತಾರೆ. ಅಷ್ಟು ಡಿಮ್ಯಾಂಡ್ ಇದೆ ಹೆಣ್ಮಕ್ಳಿಗೆ. ಸೊ ಒಂದು ಪ್ರಕೃತಿಯಲ್ಲಿ ಒಂದು ಸಮತೋಲನ ಅನ್ನೋದು ನಡೀತಾ ಇರುತ್ತೆ. ಆ ಸಮತೋಲನನ ನಾವು ಮನುಷ್ಯರಾಗಿ ಡಿಸ್ಟರ್ಬ್ ಮಾಡಬಾರ್ದು. ಅಂದ್ರೆ ವಾಕ್ ಮಾಡುವಾಗ ನಿಮ್ಗೆ ಬೆವರು ಬರುತ್ತೆ, ಮನುಷ್ಯನಿಗೆ ಬೆವರು ಬರ್ಬೇಕು. ಅವಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿರುವಂತಹ ಒಂದು ಕೊಬ್ಬು ಬೆವರಿನ ರೂಪದಲ್ಲಿ ಹೊರಗಡೆ ಹೋಗುತ್ತೆ. ನಿಮಗೆ ಒಂದು ಟಿಪ್ಸ್ ಕೊಡ್ತೀನಿ. ನಿಮ್ಮಲ್ಲಿ ಯಾರಾದ್ರೂ ಸರಿ, ನಾನು ಸಣ್ಣ ಆಗ್ಬೇಕನ್ನೋ ಮನೋಭಾವನೆ ಇದ್ದರೆ ದಿನ 5 ಕಿಲೋಮೀಟರ್ಸ್ ವಾಕ್ ಮಾಡಿ. ಇಲ್ಲ ಸೈಕಲ್ ತುಳಿಯಕ್ ಗೊತ್ತಿದ್ರೆ ಸೈಕಲ್ ತುಳಿಯಿರಿ. ವಾಕಿಂಗ್ ಮಾಡಿದ್ರೆ ಸುಮ್ಮನೆ ಇರುವಂತದ್ದು, ಫಿಸಿಕಲ್ ಆಕ್ಟಿವಿಟಿ ಏನು ಇರೋದಿಲ್ಲ, ಯಥೇಚ್ಛವಾಗಿ ಎಣ್ಣೆ ಪದಾರ್ಥ ತಿನ್ನುವಂಥದ್ದು, ಅನ್ಪ್ರೊಟೆಕ್ಟೆಡ್ ಸೆಕ್ಸ್ ಅಂತೀವಿ, ಅಂದ್ರೆ ಮಲ್ಟಿಪಲ್ ಪಾರ್ಟ್ನರ್ಸ್ ಇರುವಂತದ್ದು, ಬೇರೆ ಕಡೆ ಎಲ್ಲ ಹೋಗುವಂಥದ್ದು ಗಂಡ್ಮಕ್ಳು, ಅವ್ರು ಬಂದು ಮತ್ತೆ ಹೆಣ್ಮಕ್ಳನ್ನ ಸಂಪರ್ಕ ಮಾಡಿದಾಗ ಅದು ಒಂದು, ಪದೇ ಪದೇ ಏನು ಬಿಳಿ ಮುಟ್ಟು ಹೋಗುವಂಥದ್ದು, ಅದಕ್ಕೆ ಚಿಕಿತ್ಸೆ ತಗೊಳಂತ ಇರುವಂತದ್ದು, ಆಯ್ತಾ? ಆಮೇಲೆ ಇದೆಲ್ಲ ಸೇರಿ ಬರುವಂತದ್ದು, ಒಂದೇ ಒಂದು ಕಾರಣದಿಂದ ಬರಲ್ಲ. ಈಗ ಶುಗರ್ ಇದ್ದವ್ರು, ಈಗ ಮನೇಲಿ ಒಬ್ರಿಗೆ ಶುಗರ್ ಇದೆ ತಂದೆ ತಾಯಿಗೆ, ಮಕ್ಳಿಗೂ ಬರುತ್ತೆ ಶುಗರ್? ಬರಲ್ಲ. ಯಾಕೆ ಬರಲ್ಲ ಅಂದ್ರೆ ಲೈಫ್ ಸ್ಟೈಲ್, ಅಂದ್ರೆ ನಮ್ಮ ಜೀವನ.